ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11 ಶ್ಲೋಕ -13. ತತ್ರ ಏಕಸ್ಥಂ ಜಗತ್ಕೃತ್ಸ್ನಂ ಪ್ರವಿಭಕ್ತಂ ಅನೇಕದಾ ಅಪಶ್ಯತ್ ದೇವದೇವಸ್ಯ ಶರೀರೇ ಪಾಂಡವ ತದಾ. ಅನುವಾದ: ಪ್ರಭುವಿನ ವಿಶ್ವರೂಪದಲ್ಲಿ ಸಹಸ್ರ ಸಹಸ್ರ ಭಾಗಗಳಿದ್ದರೂ ವಿಶ್ವದ ಅಮಿತ ವಿಸ್ತರಣಗಳು ಒಂದೇ ಸ್ಥಳದಲ್ಲಿರುವುದನ್ನು ಅರ್ಜುನನು ನೋಡಿದನು. ಭಾವಾರ್ಥ: ತತ್ರ ಅಲ್ಲಿ ಎನ್ನುವ ಪದವು ಬಹುಮುಖ್ಯವಾದದ್ದು. ಅರ್ಜುನನು ವಿಶ್ವರೂಪವನ್ನು ನೋಡಿದಾಗ ಅರ್ಜುನನು ಕೃಷ್ಣನು ರಥದಲ್ಲಿ ಕುಳಿತಿದ್ದರು ಎನ್ನುವುದನ್ನು ಇದು ತೋರಿಸುತ್ತದೆ. ರಣರಂಗದಲ್ಲಿದ್ದ ಇತರರಿಗೆ ಈ ರೂಪವು ಕಾಣಿಸಲಿಲ್ಲ, ಏಕೆಂದರೆ ಕೃಷ್ಣನು ಈ ದೃಷ್ಟಿಯನ್ನು ಅರ್ಜುನನಿಗೆ ಮಾತ್ರ ಕೊಟ್ಟನು. ಅರ್ಜುನನು ಕೃಷ್ಣನ ದೇಹದಲ್ಲಿ ಸಹಸ್ರಾರು ಲೋಕಗಳನ್ನು ಕಂಡನು. ವೇದಗಳ ಪವಿತ್ರ ಗ್ರಂಥಗಳಿಂದ ನಾವು ತಿಳಿಯುವಂತೆ ಹಲವಾರು ವಿಶ್ವಗಳು, ಹಲವಾರು ಲೋಕಗಳು ಇವೆ. ಅವುಗಳಲ್ಲಿ ಕೆಲವನ್ನು ಮಣ್ಣಿನಿಂದ ಮಾಡಿದೆ, ಕೆಲವನ್ನು ಚಿನ್ನದಿಂದ ಮಾಡಿದೆ, ಕೆಲವನ್ನು ಆಭರಣದಿಂದ ಮಾಡಿದೆ, ಕೆಲವು ಬಹು ದೊಡ್ಡವು, ಕೆಲವು ಅಷ್ಟು ದೊಡ್ಡವಲ್ಲ ಇತ್ಯಾದಿ. ತನ್ನ ರಥದಲ್ಲಿ ಕುಳಿತು ಅರ್ಜುನನು ಇವೆಲ್ಲವನ್ನೂ ಕಂಡನು. ಆದರೆ ಅರ್ಜುನ ಮತ್ತು ಕೃಷ್ಣರ ನಡುವೆ ಏನಾಗುತ್ತಿತ್ತು ಎಂದು ಯಾರಿಗೂ ತಿಳಿಯಲಿಲ್ಲ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಭಗವಂತ ಅದರಲ್ಲೂ ಮುಖ್ಯವಾಗಿ ವಿಶ್ವರೂಪದಲ್ಲಿ ಸಹಸ್ರ ಸಹಸ್ರ, ಇಲ್ಲಿ ಹಿಂದಿನ ಶ್ಲೋಕದಲ್ಲಿ ಕೂಡ ನಾವು ಸಹಸ್ರ ಅಂದರೆ ಸಾವಿರಾರು ಅನ್ನೋ ಪದವನ್ನು ನಾವು ನೋಡಿದ್ವಿ. ಅದು ಈ ಶ್ಲೋಕದಲ್ಲಿ ಕೂಡ ವಿಶ್ವದ ಅಮಿತ ವಿಸ್ತರಣೆಗಳು ಒಂದೇ ಸ್ಥಳದಲ್ಲಿರುವುದನ್ನು ಅರ್ಜುನ ನೋಡ್ತಾ ಇದ್ದಾನೆ. ಅಂದ್ರೆ ನಾವು ನೋಡಿದಾಗೆ ಕೆಲವು ವಿಶ್ವಗಳು, ಅಂದ್ರೆ ನಾವು ಇರ್ತಕ್ಕಂಥ ಈ ಜಾಗ, ಈ ಭೂಮಿ ಅಂದ್ರೆ ಏನಪ್ಪ ಅಂದ್ರೆ ಪಂಚಭೂತದಿಂದ ಮಾಡಿರ್ತಕ್ಕಂಥ ಈ ಲೋಕ, ಅಂದ್ರೆ ಈ ಲೋಕ ಇರ್ಬೋದು, ಈ ದೇಹ ಇರ್ಬೋದು, ಈ ವಿಶ್ವ ತಗೊಂಡಾಗ ನಾವಿರ್ತಕ್ಕಂಥದ್ದು ಅಂದ್ರೆ ಈ ಐಹಿಕ ಪ್ರಪಂಚದಲ್ಲಿ ನಾವಿರ್ತಕ್ಕಂಥ ಮಾನವರು ಇರ್ತಕ್ಕಂಥ ಈ ಲೋಕದಲ್ಲಿ ಯಾವುದು ಪ್ರಧಾನವಾಗಿರುತ್ತೆ ಅಂದ್ರೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಈ ಭೂಮಿ ಇರ್ಬೋದು, ನಮ್ಮ ದೇಹ ಕೂಡ ಇರ್ಬೋದು. ಆದರೆ ಬೇರೆ ಬೇರೆ ಲೋಕಗಳಲ್ಲಿ, ಅದರಲ್ಲೂ ಭಾವಾರ್ಥದಲ್ಲಿ ವೇದಗಳ ಪವಿತ್ರ ಗ್ರಂಥಗಳಿಂದ ನಾವು ತಿಳಿಯೋದು ಏನಂದ್ರೆ, ಕೆಲವನ್ನು ಮಣ್ಣಿನಿಂದ ಮಾಡಿದೆ, ನಾವು ಮಣ್ಣಿಂದ ಮಾಡಿರ್ತಕ್ಕಂಥ ಇದೆ ಈ ಲೋಕವನ್ನ ನಾವು ನೋಡಿದೀವಿ, ಈ ಲೋಕದಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ಮತ್ತೆ ಕೆಲವನ್ನು ಚಿನ್ನದಿಂದ ಮಾಡಿದೆ, ಅದನ್ನ ನಾವು ನೋಡಿಲ್ಲ, ಅದನ್ನ ನಾವು ಶ್ರೀಮದ್ ಭಾಗವತದ 5ನೇ ಸ್ಕಂದದಲ್ಲಿ ನಾವು ನೋಡ್ಬೋದು, ಕೇಳಿದೀವಿ ಅದ್ರ ಬಗ್ಗೆ. ನಂತರ ಕೆಲವನ್ನು ಆಭರಣಗಳಿಂದ ಮಾಡಿದೆ, ಕೆಲವು ತುಂಬಾ ದೊಡ್ಡದು, ಕೆಲವು ತುಂಬಾ ಸಣ್ಣದು. ಈ ರೀತಿ ಒಂದೊಂದು ಲೋಕದಲ್ಲಿ ಒಂದೊಂದು ರೀತಿಯಲ್ಲಿ ವೈವಿಧ್ಯಮಯವಾದಂಥ ಸೃಷ್ಟಿಯನ್ನ ಭಗವಂತ ಮಾಡಿದ್ದಾನೆ. ಅಂದ್ರೆ ಭಗವಂತ ಅಪರಿಮಿತ, ಅಸಾಧಾರಣ ಅಂತ ನಾವು ಬಹಳ ಬಾರಿ ಚರ್ಚೆ ಮಾಡಿದ್ದೀವಿ. ಅಂದ್ರೆ ಭಗವಂತ ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ, ಭಗವಂತನ ನಾವು ಯಾವಾಗಲೂ ಹೇಳೋದೇನೆಂದ್ರೆ ಅನ್ಲಿಮಿಟೆಡ್ ಅಂತ ಹೇಳ್ತೀವಿ. ಭಗವಂತ ನಮ್ಮ ಊಹೆಗಾಗ್ಲಿ ನಮ್ಮ ಕಲ್ಪನೆಗಾಗ್ಲಿ ಸಿಗ್ತಕ್ಕಂಥ ವ್ಯಕ್ತಿ ಅಲ್ಲ. ಆ ಕಾರಣ ಭಗವಂತನ ಶಕ್ತಿ ಕೂಡ ಅಪರಿಮಿತ ಅಂತ ಹೇಳ್ಬೋದು, ಅಥವಾ ಅಚಿಂತ್ಯ ಅಂತ ಹೇಳ್ಬೋದು. ಆ ರೀತಿ ಇರ್ತಕ್ಕಂಥ ಭಗವಂತನ ಸೃಷ್ಟಿ ಯಾವ ರೀತಿ ಇರತ್ತೆ, ಯಾವ್ಯಾವ ರೀತಿ ಲೋಕಗಳನ್ನು ಸೃಷ್ಟಿ ಮಾಡಿದ್ದಾನೆ, ಆ ಲೋಕದಲ್ಲಿ ಇರ್ತಕ್ಕಂಥ ವಸ್ತು ಯಾವ ರೀತಿ ಇರ್ತದೆ, ಅಲ್ಲಿರ್ತಕ್ಕಂಥ ಜನ ಇರ್ಬೋದು, ಅಲ್ಲಿರ್ತಕ್ಕಂಥ ಗಾಳಿ ಇರ್ಬೋದು, ಬೆಳಕಿರ್ಬೋದು, ಪ್ರತಿಯೊಂದು ವಿಭಿನ್ನವಾಗಿರತ್ತೆ. ಆದರೆ ನಮ್ಮ ದೃಷ್ಟಿಗೆ ನಾವಿರ್ತಕ್ಕಂಥ ಲೋಕ, ಅಥವಾ ನಾನೊಬ್ಬ ಭಾರತೀಯ ಅಂದರೆ ನನಗೆ, ಅಥವಾ ಬೆಂಗಳೂರಿನಲ್ಲಿ ನಾನು ವಾಸ ಮಾಡ್ತಾ ಇದ್ರೆ ಬೆಂಗಳೂರು ಬಿಟ್ಟು ನಾನು ಹೊರಗಡೆ ಹೋಗಲಿಲ್ಲ ಅಂದರೆ ನನಗೆ ಬೇರೆ ರಾಜ್ಯ ಆಗಲಿ ಬೇರೆ ದೇಶಗಳ ಬಗ್ಗೆ ನನಗೆ ಯಾವುದೇ ರೀತಿ ಮಾಹಿತಿ ಸಿಗೋದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ದೂರದರ್ಶನದ ಸಹಾಯದಿಂದ ನಾವು ಬೇರೆ ಬೇರೆ ದೇಶ ಇದೆ, ಬೇರೆ ಬೇರೆ ಜನ ಇದ್ದಾರೆ, ಬೇರೆ ಬೇರೆ ರೀತಿ ವಾತಾವರಣ ಆಗ್ತಾ ಇದೆ, ಅಲ್ಲಿ ಏನೇನು ಗಲಾಟೆ ಗಲಭೆ ಅಥವಾ ಸುನಾಮಿ, ಸುಂಟರ್ಗಾಳಿ ಏನೆಲ್ಲ ನಾವು ನೋಡ್ತಾ ಇದ್ದೀವಿ, ಅಥವಾ ಯಾವ ರೀತಿ ಬೆಂಕಿ ಅನಾಹುತಗಳು, ಇದನ್ನೆಲ್ಲ ನಾವು ದೂರದರ್ಶನದಿಂದ ನಾವು ನೋಡ್ಬೋದು. ಅದು ಈ ಐಹಿಕ ಲೋಕಕ್ಕೆ ಸಂಬಂಧಪಟ್ಟಿದ್ದು ಅಥವಾ ನಾವಿರ್ತಕ್ಕಂಥ ಜಾಗಕ್ಕೆ ಸಂಬಂಧಪಟ್ಟಿದ್ದು, ಅದು ಮಣ್ಣಿಂದ ಮಾಡಿರ್ತಕ್ಕಂಥ ಈ ಲೋಕ. ನಂತರ ಬೇರೆ ಬೇರೆ ಲೋಕಗಳು, ಸ್ವರ್ಗಲೋಕ ಇರ್ಬೋದು, ಜನಲೋಕ, ತಪರ್ಲೋಕ, ಮಹರ್ಲೋಕ, ಅತಲ ವಿತಲ ತಲಾತಲ, ಏನೆಲ್ಲ ಕೆಳಗಡೆ 7 ಲೋಕ ಇದೆ, ಮೇಲ್ಗಡೆ 7 ಲೋಕ ಇದೆ. ಅದು ವೇದಗಳ ಪವಿತ್ರ ಗ್ರಂಥಗಳಿಂದ ನಮಗೆ ಸಹಾಯ ಆಗತ್ತೆ. ಅದ್ರ ಬಗ್ಗೆ ವರ್ಣನೆ ನಮಗೆ ಬೇಕಾದ್ರೆ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ರೆ ನಾವು ವೇದಗಳ ಸಹಾಯವನ್ನು ತಗೊಂಡು ನಂತರ ಏನು ಭಾಗವತ ಪುರಾಣ ಇರ್ಬೋದು, ಸ್ಕಂದ ಪುರಾಣ ಇರ್ಬೋದು, 18 ಪುರಾಣಗಳಿದೆ ಏನಿದೆ, 108 ಉಪನಿಷತ್ ಏನಿದೆ, ಎಲ್ಲ ರೀತಿಯಲ್ಲಿ ನಾವು ಸಾಹಿತ್ಯ ಗ್ರಂಥಗಳನ್ನು ನಾವು ಓದೋದಕ್ಕೆ ಶುರು ಮಾಡಿದ್ರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸಕ್ತಿ ನಮಗಿದ್ದು, ನಂತರ ಯಾರಾದರೂ ಆಚಾರ್ಯರಿಂದ ನಾವು ತಿಳ್ಕೊಂಡಾಗ ಏನಾಗುತ್ತೆ ಅಂದರೆ, ನಾವಿರ್ತಕ್ಕಂಥ ಲೋಕಕ್ಕಿಂತ ವಿಭಿನ್ನ ಶೈಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಲೋಕಗಳು ಬೇರೆ ಬೇರೆ ವಸ್ತುಗಳಿಂದ ಮಾಡಿದೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಅದನ್ನ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಬಹಳ ಸೊಗಸಾಗಿ ವರ್ಣನೆ ಮಾಡಿದ್ದಾರೆ. ಅರ್ಜುನನು ಕೃಷ್ಣನ ದೇಹದಲ್ಲಿ ಸಹಸ್ರಾರು ಲೋಕಗಳನ್ನು ಕಂಡನು. ಅಂದ್ರೆ ಭಗವಂತನ ದೇಹದಲ್ಲೇ ಎಷ್ಟೊಂದು ಲೋಕಗಳನ್ನ ಅರ್ಜುನ ನೋಡ್ತಾ ಇದ್ದಾನೆ ಅಂದ್ರೆ ಭಗವಂತನ ಅಗಲ, ಉದ್ದ, ಎತ್ತರ ಅಳತೆ ಮಾಡೋದಕ್ಕೆ ನಮಗೆ ಸಾಧ್ಯನೇ ಇಲ್ಲ. ಅಂದ್ರೆ ಅಪರಿಮಿತ, ಅಸಾಧಾರಣ ಏನೆಲ್ಲ ನಾವು ಹೇಳ್ಬೋದು ಭಗವಂತನಿಗೆ ಅಂದ್ರೆ ಏನು ಹೇಳಿದ್ರು ಕೂಡ ಅದು ಸಾಲೋದಿಲ್ಲ. ಅಂದ್ರೆ ಯಾವ ರೀತಿ ಭಗವಂತ ತನ್ನನ್ನು ತಾನು ವಿಸ್ತರಣೆ ಮಾಡ್ಕೊಳ್ತಾನೆ ಅಂದ್ರೆ ನಮ್ಮ ಕಲ್ಪನೆಗೆ ಅಥವಾ ನಮ್ಮ ಊಹೆಗೆ ಸಿಲುಕೋದಿಲ್ಲ. ಅಂತ ಭಗವಂತ ಇಲ್ಲಿ ಅಸಾಧಾರಣವಾದಂಥ vishvaroopa ದರ್ಶನ ಅರ್ಜುನನಿಗೆ ಮಾಡಿಸ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಈ 2-3 ಶ್ಲೋಕದಲ್ಲಿ ಸಹಸ್ರಾರು, ಅನೇಕ, ಅದ್ಭುತ ಈ ವರ್ಣನೆಗಳನ್ನ, ಅಂದ್ರೆ ಈ ಪದಗಳನ್ನ ಮತ್ತೆ ಮತ್ತೆ ಏನು ಪುನರಾವರ್ತಿ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಅದು ರಥದಲ್ಲಿ ಕುಳಿತುಕೊಂಡಿದ್ದಾನೆ ಅರ್ಜುನ. ಅರ್ಜುನ ರಥದಲ್ಲಿ ಕುಳಿತುಕೊಂಡಿದ್ದಾನೆ, ಕೃಷ್ಣ ಸಾರಥಿಯಾಗಿದ್ದಾನೆ. ಇವರಿಬ್ಬರ ನಡುವೆ ಈ vishvaroopa ದರ್ಶನ ಅಂದ್ರೆ ಕೃಷ್ಣ ತೋರಿಸ್ತಕ್ಕಂಥ vishvaroopa ದರ್ಶನ ಕೇವಲ ಅರ್ಜುನ ಮಾತ್ರ ನೋಡ್ತಾ ಇದ್ದಾನೆ. ಅಲ್ಲಿ ಸೇರಿರ್ತಕ್ಕಂಥ ಸೈನ್ಯಾಧಿಪತಿಗಳಿರ್ಬೋದು, ಸೈನಿಕರಿರ್ಬೋದು, ಏನು ಗುರುಗಳಿರ್ಬೋದು, ಆಚಾರ್ಯರಿರ್ಬೋದು, ಯಾರಿಗೂ ಕಾಣಿಸ್ತಾ ಇಲ್ಲ. ಇಲ್ಲಿ ಆಗ್ತಾ ಇರ್ತಕ್ಕಂಥ ಚರ್ಚೆ ಇರ್ಬೋದು ಅಥವಾ ದೃಶ್ಯ ಇರ್ಬೋದು, ಕೇವಲ ಕೃಷ್ಣ ಮತ್ತು ಅರ್ಜುನರಿಗೆ ಮಾತ್ರ ಅರ್ಥ ಆಗ್ತಾ ಇದೆ. ಅದು ಅರ್ಜುನ ಮತ್ತು ಕೃಷ್ಣನ ನಡುವೆ ಏನಾಗುತ್ತಿತ್ತು ಎಂದು ಯಾರಿಗೂ ತಿಳಿಯಲಿಲ್ಲ ಅಂತ ಭಾವಾರ್ಥನ ಮುಕ್ತಾಯ ಮಾಡ್ತಾರೆ ಈ ಶ್ಲೋಕಕ್ಕೆ. ಅಂದ್ರೆ ಕೃಷ್ಣ ದಿವ್ಯ ಚಕ್ಷುವನ್ನ ಅರ್ಜುನನಿಗೆ ಕೊಟ್ಟ, ಬೇರೆ ಯಾರಿಗೂ ಕೊಡ್ಲಿಲ್ಲ. ಸೊ ಅರ್ಜುನನಿಗೆ ಮಾತ್ರ vishvaroopa ದರ್ಶನ ಆಗ್ತಾ ಇದೆ. ಉಳಿದವರೆಲ್ಲ ಯಾವ ರೀತಿ ಇದ್ದಾರೆ ಅಲ್ಲೇ ಇದ್ದಾರೆ. ಆ ಕಾಲದ ಸಮಯ ಕೂಡ ಈಗ ಭಗವಂತ ನಿಲ್ಸಿರ್ಬೋದು ಅಂತ ಕಾಣುತ್ತೆ. ಯಾಕಂದ್ರೆ ನಾವು ಮಹಾಭಾರತ ಸೀರಿಯಲ್ ನೋಡುವಾಗ ಏನು ಗೀತೋಪದೇಶ ನಡೀತಾ ಇರತ್ತೆ ಕೃಷ್ಣನ್ಗೆ ಮತ್ತೆ ಅರ್ಜುನನ್ಗೆ. ಉಳಿದಿರತಕ್ಕಂಥ ಎಲ್ಲ ಸೈನಿಕರು ಒಂದು ರೀತಿಯಲ್ಲಿ ಸ್ಟ್ಯಾಚು ತರ ನಿಂತು ಬಿಟ್ಟಿರ್ತಾರೆ. ಅಂದ್ರೆ ಅವ್ರೇನು ನಾವು ಸ್ಕೂಲ್ನಲ್ಲೆಲ್ಲ ನಾವು ಸ್ಟ್ಯಾಚು ಅಂತ ಏನು ಆಟ ಆಡ್ತಾ ಇರ್ತೀವಿ, ಓಡ್ತಾ ಇರ್ತೀವಿ. ನಂತರ ಟೀಚರ್ ವಿಷಲ್ ಹೊಡೆದ ತಕ್ಷಣ ನಾವು ಹೇಗೆ ಎಲ್ಲಿ ಹೇಗೆ ಓಡ್ತಾ ಇರ್ತೀವೋ ಹಾಗೆ ನಿಂತ್ಕೋಬೇಕು. ಸ್ವಲ್ಪ ನಮ್ಮ ಬಾಡಿ ಶೇಕ್ ಆಯಿತು ಅಂದ್ರೆ ನೀನು ಔಟ್ ಅಂತ ಆಚೆ ಕಡೆಗೆ ಕರೀತಾರೆ. ಅದೇ ರೀತಿ ಇಲ್ಲಿ ಅರ್ಜುನನಿಗೆ ಕೃಷ್ಣನ ಉಪದೇಶ ಆಗ್ತಾ ಇರುವಾಗ ನಾವು ನೋಡಿರ್ತಕ್ಕಂಥ ಮಹಾಭಾರತ ಸೀರಿಯಲ್ನಲ್ಲಿ ಆಗ ಎಲ್ಲರೂ ಬೇರೆಯವರೆಲ್ಲರೂ ಒಂದೊಂದು ರೀತಿಯಲ್ಲಿ ನಿಂತಿರ್ತಾರೆ ಸುಮ್ಮನೆ, ಅವರು ಯಾವುದೇ ರೀತಿ ಮೂವ್ಮೆಂಟ್ ಇರೋದಿಲ್ಲ. ಅದನ್ನ ನಾವಿಲ್ಲಿ ಊಹಿಸ್ಕೋಬಹುದು. ಅಂದ್ರೆ ಅದನ್ನ ನಾವು ನೋಡಿದೀವಿ. ಅದನ್ನೇ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭವಾಗಿ ಇವರಿಬ್ಬರ ನಡುವೆ ಏನಾಗ್ತಿದೆ ಅಂತ ಯಾರಿಗೂ ತಿಳಿಲಿಲ್ಲ ಅಂತ ಹೇಳಿದ್ದಾರೆ. ಸೊ ಆ ಕಾರಣಕ್ಕೆ ನಾವು ಭಗವಂತನ ಅದ್ಭುತ ದರ್ಶನವನ್ನ ನಾವು ಮಾಡ್ತಾ ಹೋಗೋಣ. ನಂತರ ಮುಂದಿನ ಶ್ಲೋಕದಲ್ಲಿ ಯಾವ ರೀತಿ ಆಶ್ಚರ್ಯಕರವಾಗಿರ್ತಕ್ಕಂಥ ರೋಮಾಂಚನಕಾರಿ ವಿಷಯವನ್ನ ಹೇಳಿದ ನಂತರ ಅರ್ಜುನ 15ನೇ ಶ್ಲೋಕದಿಂದ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಹರೇ ಕೃಷ್ಣ.